ಹಲೋ, ನಮಸ್ತೆ. ಎಲ್ಲರೂ ಆರಾಮಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ನಾವು ತುಂಬ ಚೆನ್ನಾಗಿದ್ದೀವಿ. Thank you for watching the video. ಇವತ್ತು ಟೋಕಿಯೋದಲ್ಲಿ ಒಂದು ueno park ಅಂತ ಇದೆ. It is only zoo ಅಲ್ಲಿರೋ ಕೆಲವು ವೀಡಿಯೋಸ್ ನಾವು ಕ್ಯಾಪ್ಚರ್ ಮಾಡಿರೋದು ಮಾತ್ರ ನಾವು ಇತ್ತು. ಸೊ ಅದನ್ನು ಮಾತ್ರನೇ ಹಾಕಿದ್ದೀವಿ. ನೀವು ನೋಡ್ತಾ ನೋಡ್ತಾ ಇದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ, ಅಂದರೆ ಹೇಗಿತ್ತು ಇದೆಲ್ಲ. It is kind of history, ಕೇಳಿಸ್ಕೋಬೋದು. ನಮ್ಮದು ಯಾವುದು ಫೋಟೋಗ್ರಾಫ್ಸು ಮತ್ತು ವೀಡಿಯೋಸು ಇಲ್ಲ, ಓನ್ಲಿ ಆ್ಯನಿಮಲ್ಸ್ ಮತ್ತು ಅಲ್ಲೇನೇನಿತ್ತು ಅಟ್ರ್ಯಾಕ್ಷನ್ಸು ಅದನ್ನು ಮಾತ್ರ ಫೋಕಸ್ ಮಾಡಿದ್ವಿ. ಸೊ ueno park ಅನ್ನೋದು ತುಂಬ ದೊಡ್ಡ ಏರಿಯಾ. ಅದು ಮುಂಚೆ 1800ಸಲ್ಲಿ, ಈಗ ನಮ್ಮ ಕಡೆ ಎಲ್ಲ ರಾಜರು ಅಂತೀವಲ್ಲ, ಆ ಥರನೇ ಎಲ್ಲ ಕಿಂಗ್ಸ್ ಮತ್ತು ಪ್ರಿನ್ಸಸ್ಗೆ ಇನ್ಕ್ಲೂಡ್ ಆಗಿತ್ತು ಏರಿಯಾ ಎಲ್ಲ. ಬಟ್ 1870ಸಲ್ಲಿ ಅದು ಮೇಜಿ ಪೀರಿಯಡ್. ಆವಾಗ ಇದನ್ನು ಬೇರೆ ಬೇರೆ ಒಂದು ಉದ್ದೇಶಗಳಿಗೆ ಡೊನೇಟ್ ಮಾಡ್ತಾರೆ. ಹಿರೋ ಅನ್ನೋ ಒಬ್ಬ ಪ್ರಿನ್ಸ್ ಮದುವೆಗೋಸ್ಕರ ಇದನ್ನು ಗಿಫ್ಟಾಗಿ ಡೊನೇಟ್ ಮಾಡಿರ್ತಾರೆ. ಇದರಲ್ಲಿ ಒಂದು ಏರಿಯಾದಲ್ಲಿ, ಅಂದರೆ ueno park it includes, ಇದು ಟೋಕಿಯೋದಲ್ಲಿದೆ. ತುಂಬ ಮ್ಯೂಸಿಯಮ್ಸ್ ಇದೆ, ತುಂಬ ಕೈಂಡ್ಸ್ ಆಫ್ ಪಾರ್ಕ್ಸ್ ಇದೆ, ತುಂಬ ಪಾಂಡ್ಸ್ ಇದೆ, ಬೇರೆ ಬೇರೆ ಥರ ಅಟ್ರ್ಯಾಕ್ಷನ್ಸ್ ಇದೆ. ಇವತ್ತಿಲ್ಲಿ ತೋರಿಸ್ತಾ ಇರೋದು ನಾವು ueno zoo ಅಂತ. ಈ ವೆಸ್ಟರ್ನ್ ಎಕ್ಸಾಂಪಲ್ನ ನೋಡಿ ಮೇಜಿ ಪೀರಿಯಡಲ್ಲಿ 1870ಸಲ್ಲಿ ಇದನ್ನು ಬಿಲ್ಡ್ ಮಾಡಿರ್ತಾರೆ ಟು ಪ್ರಾಕ್ಟೀಸ್ ಇಂಟರ್ನ್ಯಾಷನಲ್ ಸಿಸ್ಟಮ್ಸ್ ಅಂತ. ವರ್ಷಕ್ಕೆ 10 ಮಿಲಿಯನ್ ವಿಸಿಟರ್ಸ್ ಇರ್ತಾರಂತೆ ಈ ueno park ಮತ್ತು ಝೂಗೆ ಆಲ್ಮೋಸ್ಟ್. ಆಮೇಲೆ ಜಪಾನಲ್ಲಿ ಮೋಸ್ಟ್ ಪಾಪ್ಯುಲರ್ ಸಿಟಿ park ಇದು. ಟೋಟಲ್ ಈ ಇಡೀ ಏರಿಯಾದಲ್ಲಿ 8,800 ಮರಗಳಿದೆಯಂತೆ. ಅದರಲ್ಲಿ out of that 800 cherry trees. So cherry blossom ಕೂಡ ತುಂಬ ಚೆನ್ನಾಗಿರುತ್ತೆ ಈ ueno ಏರಿಯಾದಲ್ಲಿ ಹೋದಾಗ. ಆಮೇಲೆ ಈ ಪಾಂಡ್ಸ್ ಎಲ್ಲ ಮಾರ್ಷ್ಲ್ಯಾಂಡ್ ಕೂಡ ಇರುತ್ತೆ. So lotus beds most of the ponds. Natural habitats for immigrant birds ಅಂತಲೂ ಈ ಪಾಂಡ್ಸ್ ಕೆಲವು ಇದ್ದಾವೆ. ಕೆಲವು ಸೀಸನ್ಸಲ್ಲಿ ನ್ಯಾಚುರಲ್ ಬರ್ಡ್ಸ್ ಈ ಪಾಂಡ್ಸ್ಗೆಲ್ಲ ಬರುತ್ತೆ for reproduction and all those migration process.
ಆ್ಯಕ್ಚುಲಿ ಈ ಊನೋ ಪಾರ್ಕಲ್ಲಿ ತುಂಬ ಥರ ಆ್ಯನಿಮಲ್ಸ್ ಎಲ್ಲ ಇದೆ. 2600 ಆ್ಯನಿಮಲ್ಸ್ ಇದೆಯಂತೆ, ಬೇರೆ ಬೇರೆ kind. So 2600 animals individuals ಇದೆ ಅಂತ. ಆಮೇಲೆ ಈ ನ್ಯಾಚುರಲ್ ಹ್ಯಾಬಿಟೇಟ್ ಥರನೇ ಬಿಲ್ಟ್ ಮಾಡೋಕ್ಕೆ ತುಂಬ ಟ್ರೈ ಮಾಡ್ತಾ ಇದ್ದಾರೆ. Already trials are started long ago. ರೀಸೆಂಟಾಗಿ ಆಗಿರೋದು ಗೊರಿಲ್ಲಾ ವುಡ್ಸ್. ಗೊರಿಲ್ಲಾಸ್ನು ಕೇಜಲ್ಲಿ ಇಟ್ಟಿದ್ರಂತೆ ಮುಂಚೆ, ಬಟ್ ಈಗ ಗೊರಿಲ್ಲಾ ವುಡ್ಸ್ ಅಂತ ಚೆನ್ನಾಗಿದೆ. ನ್ಯಾಚುರಲ್ಲಾಗಿ ಭೂಮಿ ಕೆಳಗಡೆ ಸ್ವಲ್ಪ, ಅಂದರೆ ನಾವೇನು ನಿಂತ್ಕೋತೀವಿ ಫ್ಲೋರ್ ಲೆವೆಲ್ಲು, ಅಲ್ಲಿಂದ ಕೆಳಗಡೆಗೆ ಎಲ್ಲ ಮಾಡಿದ್ದಾರೆ. ಆಮೇಲೆ ಪಾಂಡಾಸು ತುಂಬ ಇಂಪಾರ್ಟೆಂಟ್ ಲೈಕ್ ಅಟ್ರ್ಯಾಕ್ಷನ್ಸ್ ಇದರಲ್ಲಿ. ಲಿಲ್ಲಿ ಅಂತ ಒಂದು ಪಾಂಡ, ಮತ್ತು ಇನ್ನೊಂದು ಸುಶಿಟಾ ಅಂತ ಒಂದು ಪಾಂಡ. ಅವೆರಡು ಪಾಂಡಾಸ್ನ ಚೈನಾದಿಂದ ಆಲ್ಮೋಸ್ಟ್ 30-35 years back import ಮಾಡ್ಕೊಂಡಿದ್ದಾರೆ. ಇದು ತುಂಬ ಲೇಜಿ ಅಲ್ಲ ಪಾಂಡಾಸು, ನೋಡಿ ಹೆಂಗೆ ಕೂತಿದೆ, ಎಷ್ಟೊತ್ತಿಂದ ಅದೇ ಥರ ಕೂತಿತ್ತು. ಆಲ್ಮೋಸ್ಟ್ ಒಂದು 30 ಮಿನಿಟ್ಸ್ ನಾವು ಕ್ಯೂ ಅಲ್ಲಿ ವೆಯ್ಟ್ ಮಾಡಿದ್ವಿ ಈ ಪಾಂಡಾನ ಹತ್ರದಿಂದ ನೋಡೋಕ್ಕೆ. ಅದೇ ಥರ ಕೂತಿತ್ತು, ಅದನ್ನೇ ಮಾಡ್ತಾಯಿತ್ತು. So basically they go for bamboos, ಸುಮ್ಮನೆ ಚೀವ್ ಮಾಡ್ತಾ ಇರುತ್ತೆ ಬ್ಯಾಂಬೂಸ್ನ. ಇದ್ರ ಜೊತೆಯಲ್ಲೇ 2-3 ಸ್ಮಾಲ್ ಪಾಂಡಾಸ್ ಕೂಡ ಇತ್ತು. ಇದು ದೊಡ್ಡದು. ಆಮೇಲೆ ಒಂದೊಂದು ಸಲ ಪಾಂಡಾಸ್ ತುಂಬ lazy. Sometimes there are cases ತುಂಬ ಅಗ್ರೆಸಿವ್ ಆಗಿ ಅಟ್ಯಾಕ್ಸ್ ಆಗಿರೋ ಕೇಸಸ್ಸು ತುಂಬ ಇದೆ. ಪಾಂಡಾಸ್ ಬೇರೆ ಎಲ್ಲೂ ಸಸ್ಟೈನ್ ಆಗೋದು ಕಡಿಮೆ, ಓನ್ಲಿ ಚೈನಾದಲ್ಲೇ ಇದ್ರ ಪಾಪ್ಯುಲೇಷನ್ ಜಾಸ್ತಿ ಇರೋದು. ಬೇರೆ ಎಲ್ಲಿದ್ರೂ ಅದಕ್ಕೆ ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡಿ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿ ಏನು ಬೇಕು ಏನು ಬೇಡ ಅನ್ನೋದನ್ನು ನೋಡಿಕೊಂಡು ಮೇಂಟೈನ್ ಮಾಡಬೇಕು ಈ ಥರ ಝೂಗಳಲ್ಲೆಲ್ಲ ಇಟ್ಕೊಂಡ್ರೆ. But otherwise China is the natural habitat, like natural land for pandas. ಇನ್ನೊಂದು ವಿಶೇಷತೆ ಏನು ಅಂದರೆ, ಈ ueno zoo ಅಲ್ಲಿ ಒಂದು ಟೈಗರ್ ಕೇಜಲ್ಲಿ Second World War, it is 1945 ಒಬ್ಬ US Army Air Force navigator and also is a bombardier Ray Hap Halloran ಅಂತ ಅವನು ಸಿಕ್ಬಿದ್ದಿದ್ದ ಈ ಜಪಾನ್ ಆರ್ಮಿಗೆ ಬಂಬಾರ್ಡ್ ಮಾಡೋಕ್ಕೆ, ಬಾಂಬ್ಸ್ ಎಲ್ಲ ಬಂಬಾರ್ಡ್ ಮಾಡೋಕ್ಕೆ. ಅದು B-29 ಅಂತ ಏನೋ ಇದೆ names. I am not very well versed with all those details. ಏನು ನಾನು ಹಿಸ್ಟ್ರಿ ಓದಿದ್ದೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಆ ಒಂದು ಇವರೇನಂತಾರೆ, ಒಂದು ಏಮ್ ಇರುತ್ತಲ್ಲ ಇವ್ರಿಗೆ. ಸೊ US ಆರ್ಮಿಯಲ್ಲಿ some of the people ಈ ಏಮ್ ಇಟ್ಕೊಂಡು ಟೋಕಿಯೋ ಮೇಲೆ ಮೌಂಟ್ ಫುಜಿನ ದಾಟಿ ಸ್ವಲ್ಪ ಅವ್ರ ಪ್ಲೇನ್ ಬಾಂಬ್ ಹಾಕಿ ಆಮೇಲೆ ಪ್ಯಾರಾಶೂಟ್ನ ತಗೊಂಡು with the help of parachute ಅವರು ಕೆಳಗೆ ಇಳಿದಿದ್ದಾರೆ. ಕೆಲವರೆಲ್ಲ ಅಲ್ಲೇ ಬರ್ಸ್ಟ್ ಆಗಿದ್ದಾರೆ. ಕೆಳಗೆ ಇಳಿದಿರೋರಲ್ಲಿ ರೇ ಹ್ಯಾಪ್ ಹ್ಯಾಲೋರನ್ ಅಂತ ಒಬ್ಬ, ಅವನು ಸಿಕ್ಬಿದ್ದಿದ್ದಾನೆ. ಅವನ್ನ ಹಿಡ್ಕೊಂಡು 1945 ಜಸ್ಟ್ ಹಾರ್ಶ್ ಟ್ರೀಟ್ಮೆಂಟ್, ಅಂದರೆ ಪ್ರಿಸನರ್ ಅವನು. ಸೊ ಅವನನ್ನು ಒಂದು ಕೇಜ್ಗೆ ಹಾಕಿ ಏನೂ ಮಾತಾಡ್ತಾ ಇಲ್ಲ. Only during interrogations they will speak with him, otherwise there is no conversation with anybody on anything. ತುಂಬ ಕಷ್ಟ ಆಗಿತ್ತಂತೆ ಅವನು. ಆದಮೇಲೆ ತುಂಬ ದೊಡ್ಡ ಸ್ಟೋರಿ ಇದೆ. ಶಾರ್ಟಲ್ಲಿ ಹೇಳಬೇಕು ಅಂದರೆ 1 ಇಯರ್ ಆದಮೇಲೆ ರಿಲೀಸ್ ಆದ. ಬಟ್ ಆಫ್ಟರ್ ಇಂಟರಾಗೇಷನ್ ಎಲ್ಲೋ ಬೇರೆ ಕಡೆ ಟೋಕಿಯೋದಲ್ಲೆಲ್ಲೋ ಇಟ್ಟಿದ್ರು ಇಂಟ್ರಾಗೇಷನ್ಗೆ. ಅಲ್ಲಿಂದ ಕರ್ಕೊಂಬಂದು ಈ ueno zoo ಅಲ್ಲಿ ಟೈಗರ್ ಕೇಜಲ್ಲಿ ಬಟ್ಟೆ ಇಲ್ದಲೆ ಒಂದು ತೊಟ್ಟು ನೀರು ಇಲ್ವಂತೆ. ಅವನು ಯಾವತ್ತಿಂದ ಸಿಕ್ಕು ಬಿದ್ದಿದ್ದಾನೋ ಅವತ್ತಿಂದನೂ only few drops of water for drinking and rice balls, Japanese rice balls ಇರುತ್ತಲ್ಲ, ಅದನ್ನು ಮಾತ್ರ ದಿನಕ್ಕೆ ಒಂದು ಎರಡು ಸಲ ಕೊಡ್ತಾಯಿದ್ರು ಅಷ್ಟೇ ಅಂತೆ. ಬಟ್ ಅಮೆರಿಕಾದವ್ರಿಗೆ ಅದೇನು ಸಾಕಾಗುತ್ತೆ? And also it is not their type of food ಅಲ್ಲ. ಆ್ಯಂಡ್ ಆಲ್ಸೋ ತುಂಬ ಆ ಕೇಜಲ್ಲಿ ಈ ueno zoo ಅಲ್ಲಿ ಮುಂದೆ ಎಲ್ಲರಿಗೂ ಕಾಣೋ ಥರ ಇಟ್ಟಿದ್ರಂತೆ. ಆ ಕಂಡೀಷನ್ನ ಅವನು ಹೇಗೆ ಬರೆದಿದ್ದಾನೆ ಅಂದರೆ ಆಟೋಬಯೋಗ್ರಫಿಯಲ್ಲಿ, "I was there naked, unwashed and covered with sores from fleas, lice and bed bug bites." ರಕ್ತ ಸೋರೋಗ್ತಾ ಇತ್ತು. There is no treatment. ಅವನು ಯಾವತ್ತು ಸಿಕ್ಕಿ ಬಿದ್ದಿದ್ದಾನೋ ಆವತ್ತಿಂದ ಜಸ್ಟ್ ಇಟ್ಟಿದ್ದಾರೆ ಅಷ್ಟೇ ಅವನನ್ನು. ಯಾವತ್ತೂ ಎಲ್ಲೂ ಸ್ವಲ್ಪನೂ ಟ್ರೀಟ್ಮೆಂಟ್ ಆಗಲಿ ಮೆಡಿಸಿನ್ ಆಗಲಿ ಏನೂ ಇಲ್ಲ. They have not treated him as a human, basically animal ಥರ ಟ್ರೀಟ್ ಮಾಡಿದ್ದಾರೆ. ಸೊ ಈ ಥರ ಕೆಲವು ದಿನ ಈ ueno zoo ಅಲ್ಲಿ ಇಟ್ಟಿದ್ರಂತೆ. ಹೋಗೋರು ಬರೋರು ಜಾಪನೀಸ್ ಎಲ್ಲ ನೋಡ್ಕೊಂಡು ಹೋಗ್ತಾ ಇದ್ರಂತೆ ಇವನನ್ನು. ಅದಾದಮೇಲೆ ಈ ಶಾಂತಿಗೆ ಸೈನ್ ಆಗುತ್ತಲ್ಲ, so some signs has happened and there was a break for that war between Japan and US army. ಅದಾದಮೇಲೆ ಅವನ್ನ ಶಿಫ್ಟ್ ಮಾಡಿದ್ದಾರೆ. ಶಿಫ್ಟ್ ಮಾಡಿ ಎಷ್ಟು 2 ಇಯರ್ಸ್ ಬೇಕಾಯ್ತಂತೆ ಅವನಿಗೆ ಫುಲ್ ರಿಕವರ್ ಆಗೋಕ್ಕೆ. ಆ್ಯಂಡ್ ಆಲ್ಸೋ ಶಿಫ್ಟ್ ಮಾಡೋಕ್ಕೆ ವಯಾ ವಾಟರ್ಸ್, ಟೋಕಿಯೋ ಬೇಯಲ್ಲಿ ಅವನನ್ನು ಫಸ್ಟ್ ಕರ್ಕೊಂಡೋದ್ರಂತೆ. ಅವರ ಆರ್ಮಿ ಆಫೀಸರ್ಸ್ ಬಂದು ಕರ್ಕೊಂಡೋಗಿ ಅಲ್ಲಿಂದ ಅವನಿಗೆ ಹೋಗೋಕ್ಕೆ ಆಗಿಲ್ಲ. ಸೊ ಸ್ವಲ್ಪ ದಿನ ಅಲ್ಲೇ ಎಲ್ಲೋ ಇಟ್ಟು ಅವನನ್ನು ನೋಡಿಕೊಂಡು ಅದಾದಮೇಲೆ ಕರ್ಕೊಂಡೋಗಿ ಅಮೆರಿಕಾದಲ್ಲಿ ಕ್ಯಾಲಿಫೋರ್ನಿಯಾದಲ್ಲಿ ಮಿಕ್ಕಿದ ಟ್ರೀಟ್ಮೆಂಟ್ಸ್ ಎಲ್ಲ ಕೊಡಿಸಿ ಅವನು ನಾರ್ಮಲ್ ಆಗಿದ್ದಾನೆ. But later after Recovery, he didn't go back to the air force. ಅಂದರೆ ಆರ್ಮಿಗೆ ಮತ್ತೆ ಜಾಯಿನ್ ಆಗಿಲ್ಲ ಅವನು. ಬೇರೆ ಇನ್ನೇನೋ ಕೆಲಸ ಮಾಡಿಕೊಂಡು, ಅಂದರೆ ಗೌರ್ಮೆಂಟ್ ಜಾಬಲ್ಲೇ ಇದ್ದು. But he try to erase those memories in Japan ಅಂತೆ. ಅದನ್ನು ತುಂಬ ಚೆನ್ನಾಗಿ ಬರ್ದಿದ್ದಾನೆ, we should read it. ಅದಾದಮೇಲೆ ಜಪಾನ್ಗೆ 7 ಟೈಮ್ಸ್ ಅವನು ವಿಸಿಟ್ ಮಾಡಿದಾನಂತೆ. And also so many speeches, ಏನು ಮಾಡಬೇಕು ಅಥವಾ ಏನು ಮಾಡಬಾರ್ದು, ಏನು ತಪ್ಪು ನಡೀತು, how things should be done, ಅಂದರೆ on the peace he has given speeches. Finally 2011 ಅವನು ಸತ್ತೋಗಿದ್ದಾನೆ. ಇದೆಲ್ಲ ಹಿಸ್ಟ್ರಿ ವೆರಿ ಇಂಟ್ರೆಸ್ಟಿಂಗ್ ಆಗಿತ್ತು ಈ ಊನೋ ಏರಿಯಾ ಬಗ್ಗೆ ಎಲ್ಲ ನೋಡಬೇಕಾದ್ರೆ. Then ಇನ್ನೊಂದು ಟೈಗರ್ ನೋಡ್ದಂಗೆ ನೆನಪಾಯಿತು. ವರ್ಲ್ಡ್ ವಾರ್ 2 ಅಲ್ಲಿ ಲೈಕ್ ರ್ಯಾಂಡಮ್ ಬಾಂಬ್ ಬ್ಲಾಸ್ಟ್ಸ್ ಆಗ್ತಾಯಿತ್ತು all over the Japan from US army. So they have issued a notice for this zoo as well. ಈ ಝೂ ಅಲ್ಲಿರೋ ವೈಲ್ಡ್ ಅನಿಮಲ್ಸ್ ಎಲ್ಲ ಅಕಸ್ಮಾತ್ ಇಲ್ಲಿ ಎಕ್ಸಾಕ್ಟಾಗಿ ಬಾಂಬ್ ಬ್ಲಾಸ್ಟ್ ಆಗಿ ಹ್ಯಾವಕ್ ನಡೆದ್ರೆ ಇವೆಲ್ಲ ಆಚೆ ಬರ್ತವೆ. So then we have the city, Tokyo ಸಿಟಿಲಿ ಇವೆಲ್ಲ ಓಡಾಡಿಕೊಂಡು it will be a great loss. Public ಎಲ್ಲ ತುಂಬ ಭಯ ಆಗುತ್ತೆ. Then it's a unsafe condition that government has to face. So almost ಏನೇನು ವೈಲ್ಡ್ ಅನಿಮಲ್ಸ್ ಇದೆ ಅದನ್ನೆಲ್ಲನೂ out of starving, out of poisoning, ಆಮೇಲೆ ಇನ್ನೂ ಬೇರೆ ಕೆಲವು ಮೆಥಡ್ಸಿಂದ ಎಲ್ಲದನ್ನು ಸಾಯಿಸಿದಾರಂತೆ. ಲಾಸ್ಟಲ್ಲಿ ಸತ್ತೋಗಿರೋದು 2 ಎಲಿಫೆಂಟ್ಸ್, ಅಂದರೆ ಔಟ್ ಆಫ್ ಸ್ಟಾರ್ವಿಂಗ್, ಎಲಿಫೆಂಟ್ಸ್ನ ಸ್ಟಾರ್ವೇಷನಲ್ಲಿ ಇಟ್ಟಿದ್ರಂತೆ. ಸೊ ಲಾಸ್ಟ್ವರೆಗೂ ಬದುಕಿ ಉಳಿದಿದ್ದು 2 ಎಲಿಫೆಂಟ್ಸ್ ಅಂತ ಬರ್ದಿದ್ದಾರೆ ಹಿಸ್ಟ್ರಿಯಲ್ಲಿ. ಇದರಲ್ಲಿ 2 ಪಾರ್ಟ್ಸ್ ಆಗಿ ಡಿವೈಡ್ ಮಾಡಿರ್ತಾರೆ ಇದನ್ನು, ಅಂದರೆ ಇಡೀ ಝೂನ ಈಸ್ಟರ್ನ್ ಗಾರ್ಡನ್ ಅಂತ ಮತ್ತು ವೆಸ್ಟರ್ನ್ ಗಾರ್ಡನ್ ಅಂತ. ಈಸ್ಟರ್ನ್ ಗಾರ್ಡನ್ ಕಡೆಗೆ ಆಲ್ಮೋಸ್ಟ್ ಎಲ್ಲ ದೊಡ್ಡ ದೊಡ್ಡ ಆ್ಯನಿಮಲ್ಸು, ಜಾಪನೀಸ್ ಸ್ಪೆಷಾಲಿಟೀಸೇ ಎಲ್ಲ ಇದೆ, ಅಂದರೆ ಜಪಾನ್ಗೆ ಸಂಬಂಧಪಟ್ಟ ಆ್ಯನಿಮಲ್ಸ್. ಇದು ನೋಡಿ ಬೈಸನ್, ಅಪ್ಪ ಇದು ಭಯಂಕರ ಇತ್ತು. ಇದ್ರ 2-3 ಇದಾವೆ ಇದರಲ್ಲಿ. ಮೈ ಗಾಡ್, ಬಾಹುಬಲಿಯಲ್ಲಿ ತೋರಿಸೋದಕ್ಕಿಂತ ತುಂಬ ದೊಡ್ಡದಾಗಿದ್ದಾವೆ ಇವು, ಭಯ ಆಗುತ್ತೆ. ಆಮೇಲೆ ವೆಸ್ಟರ್ನ್ ಹೌಸ್ ಅಂತ ಇದೆ. ವೆಸ್ಟರ್ನ್ ಗಾರ್ಡನ್ ಹೌಸಲ್ಲಿ ಅಕ್ವೇರಿಯಮ್ಸು ಮತ್ತು ಸಿ ಸ್ಪೆಷಾಲಿಟಿ ಆ್ಯನಿಮಲ್ಸು, ಆ ಥರ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದು, ಆಮೇಲೆ ಸ್ಪೆಷಲ್ ಕೇರ್ ಎಲ್ಲೆಲ್ಲಿ ರಿಕ್ವೈರ್ ಆಗುತ್ತೆ ಆ ಥರ ಆ್ಯನಿಮಲ್ಸ್ ಎಲ್ಲನೂ ವೆಸ್ಟರ್ನ್ ಗಾರ್ಡನಲ್ಲಿದೆ. ಈ ಎರಡು ವೆಸ್ಟ್ ಮತ್ತು ಈಸ್ಟ್ ತುಂಬ ದೊಡ್ಡದು ಓಡಾಡೋಕ್ಕೆ. ಈ ಎರಡು ಏರಿಯಾಸ್ನ ಕನೆಕ್ಟ್ ಮಾಡೋಕ್ಕೆ ಮಾನೋ ರೈಲ್ ಇದೆ.
ಆಮೇಲೆ ಒಂದು ಬ್ರಿಡ್ಜ್ ಇದೆ, ಅದು ಏಸೋಪ್ ಬ್ರಿಡ್ಜ್ ಅಂತ. ಮಾನೋರೈಲ್ 1961ನಿಂದ ಸ್ಟಾರ್ಟ್ ಆಗಿರೋದು. ನಾವೇನು ಟ್ರೈ ಮಾಡಿಲ್ಲ ಮಾನೋರೈಲ್ ಇಲ್ಲಿ, ಬಟ್ ಚೆನ್ನಾಗಿತ್ತು. ಈ ಫ್ಲೆಮಿಂಗೋಸ್ ಮಾತ್ರ ವಂಡರ್ಫುಲ್ ಆಗಿತ್ತು, ತುಂಬ ಕಲರ್ಫುಲ್ ಆಗಿದೆಯಲ್ಲ, ತುಂಬ ಚೆನ್ನಾಗಿತ್ತು. ಆಮೇಲೆ ಈ ಟರ್ಟಲ್ಸು, ಟಾಟಾಯ್ಸು ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಇತ್ತು. ಚಿಕ್ಕದ್ರಿಂದ ಹಿಡಿದು ತುಂಬ ದೊಡ್ಡದ್ರವರೆಗೂ ತುಂಬ ವೆರೈಟೀಸ್ ಇತ್ತು. And also crocodiles also, dwarf crocodiles ಅಂತ ಕೆಲವು ಸ್ಪೀಷೀಸ್ ಇದೆ. ಅದು ಹೆಂಗಾಯಿತು ಅಂದರೆ, actually if you look back the history, normal crocodiles ಏನಿತ್ತು ಅದು ಈ ಕೆಲವು ಕಡೆ ಮೈಗ್ರೇಟ್ ಆದಾಗ ಗುಹೆಗಳಲ್ಲಿ ಕೂಡ ನೀರಿರುತ್ತೆ. ಅಂದರೆ I mean ಕೆಲವು ನೀರಲ್ಲಿ ಗುಹೆಗಳಿರುತ್ತೆ. So either wise we should say. So ಆ ಥರ ತುಂಬ ಜಾಗ ಕಡಿಮೆ ಇದ್ದಾಗ ಈ ಕ್ರೊಕೊಡೈಲ್ಸ್ ಏನಿದೆ ಅದು ಆ ಎನ್ವೈರ್ನ್ಮೆಂಟ್ಗೆ ಅಡಾಪ್ಟ್ ಮಾಡ್ಕೊಳ್ಳೋಕ್ಕೆ ಅದ್ರ ಬಾಡಿನ ಟ್ರಾನ್ಸಿಷನ್ ಮಾಡ್ಕೊತಾ ಹೋಯಿತು. Over the years it has happened. So ಆಗ ಬಂದಿದ್ದು ಡ್ವಾರ್ಫ್ ಕ್ರೊಕೊಡೈಲ್ಸ್ ಅಂತ. ಅವು ಈ ನೀರಲ್ಲಿ ಗುಹೆಗಳಿರುತ್ತೆ, ಆಮೇಲೆ ಸ್ವಲ್ಪ ಕತ್ಲಿರುತ್ತೆ, ಆ ಥರ ಒಂದು ಜಾಗಗಳಲ್ಲಿ ಡ್ವಾರ್ಫ್ ಕ್ರೊಕೊಡೈಲ್ಸ್ನ ನಾವು ಇವತ್ತಿಗೂ ನೋಡ್ಬೋದು ಅಂತ ಹೇಳ್ತಾರೆ. ಸೊ ಆ ಸ್ಪೀಷೀಸು ಕೂಡ ಇತ್ತು. ಸಾಲಮಂಡರು ಇದೊಂದು. ಆಮೇಲೆ ಆ ಬ್ಲೂ ಕಪ್ಪೆಗಳು ನೋಡಿದ್ವಲ್ಲ, ತುಂಬ ವೆರೈಟೀಸ್ ಆಫ್ ಕಲರ್ಸ್ ಫ್ರಾಕ್ಸ್ ಇದೆ. ತುಂಬ ತುಂಬ ಕ್ಯೂಟಾಗಿರುತ್ತೆ, ಬಟ್ ಟಚ್ ಮಾಡಿದ್ರೂ ಅದು ತುಂಬ ಪಾಯ್ಸನಸ್ ಅಂತೆ. ಅದೆಲ್ಲ ಅದರಲ್ಲಿ ಬರೆದಿದ್ರು ಹಿಸ್ಟ್ರಿಲೆಲ್ಲನೂ. ಚೆನ್ನಾಗಿತ್ತು ಒಂದು ಎಕ್ಸ್ಪೀರಿಯೆನ್ಸು. ಮಕ್ಕಳು ತುಂಬ ಅಸ್ಟಾನಿಶ್ಡಾಗಿ ನೋಡ್ತಾಯಿದ್ರು ಎಲ್ಲ ಅದನ್ನು. ಎಲ್ಲ ಕಂಟೆಂಟ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.